ನೀವ್ ಎಷ್ಟು ರೊಕ್ಕ ಕೊಟ್ಟಿರಿ ಸರ್?
ಆರೂವರೆ ಲಕ್ಷ ರೂಪಾಯಿ ತಂದ್ರ ಉಳ್ಕದ್ ರೊಕ್ಕ ಗೊತ್ತಿಲ್ಲ ತಂದ್ರ.
ಮೇಡಮ್ ಅವ್ರ, ನಿಮ್ಗೆ ಯಾರಿಂದ ಬೆದರಿಕೆ ಇದೆ?
ನಮಗ್ರಿ ಸತ್ಯಪ್ಪ ಬಡಸೆಟ್ರಿ, ಕರಿಯಪ್ಪ ಹೊಸಪೇಟೆ ರೀ. ಇವರಿಂದ ತುಂಬಾ ಜೀವ ಬೆದರಿಕೆ ಐತ್ರಿ.
ಸರ, ನಿಮ್ಗೆ ಏನ ಸಮಸ್ಯೆ ಆಗಿದೆ ರೀ?
ಸರ್, ನಾನು ಹೊಲ ಮಾರಿದ್ದೆ. ಹೊಲ ಮಾಡಿ ಬ್ಯಾಂಕ್ನಾಗ ರೊಕ್ಕ ಸರ್.
ಹಾ.
ಬಂದ ಇಬ್ಬರು ಮಂದಿ, ಸತ್ಯಪ್ಪ ಬಡ್ಸಿಟ್ಟಿ, ಕರಿಯಪ್ಪ ಹೊಸಪೇಟೆ. ಸ ಕರಿಯಪ್ಪ ಹೊಸಪೇಟೆ ಮುಗುಳ್ ಕೊಡ್ತಾನ್ರಿ, ಸತ್ಯಪ್ಪ ಬಡ್ಸಿಟ್ಟಿ ಮುತ್ನಾಳ್ ಜಗದೀಶ್ ರೊಕ್ಕ ಜಗದೀಶ ಕೊಟ್ರಿ ಸರ್. ಆಯ್ತಾ, ಮುತ್ನಾಳ್ ಜಗದೀಶ್ ಐತಿ, ನಾ ಕೊಡ್ತಾನೆ, ನಾನು ಕೊಡ್ತಾನ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟ ರೊಕ್ಕ ಗೊತ್ತ.
ಅಂತ ಡೈರೆಕ್ಟ್ ಹೇಳ್ತಾನೆ, ನಿಮ್ ಗಾಡಿ ಹಾಸ್ಕೊಂಡು ಹೋಗ್ತಾನು, ನಿಮ್ ಮನಿ ಬಂದು ನೀವು ಇಬ್ರ ಯಾರು ಇಬ್ರದಿರಿ, ನಿಮ್ ಕೊಂದ್ರಿ ನಾವೇ ಯಾರು ಏನ್ ಕೇಳ್ತಾರಂತ ಹಿಂಗೆಲ್ಲ ಜೀವ ಬೆದರಿಕೆ ಹಾಕತ್ತಾರ್ರಿ. ನನ್ನ ಗಂಡ ಅವ್ರ ಬಡ್ರನು ನಮ್ ಗಂಡ ನಾವು ಹೊಡ್ ಅವ್ರ ಬಲ್ ಹೊಡೆದಾಡ್ತ ಶಕ್ತಿನೂ ನಮಗಿಲ್ರಿ. ಎರಡು ಕಾಲ ಇಲ್ರಿ, ನಮಗಂತೂ ಒಂದೇ ಕಾಲ ಐತ್ರಿ. ನಾವು ನಮ್ಮ ಮೂರ ಮಂದಿ ಇರ್ತೇವೆ ನಮ್ಮ ಮನ್ಯಾಗ, ಯಾರು ನಮ್ ಹಿಂದೆ ಯಾರೂ ಇಲ್ಲ ರೀ, ಆರಾಮ್ರು ಇಲ್ಲ, ಯಾರೂ ಇಲ್ರಿ ನಮ್ಗ. ನಾವ್ ಒಟ್ಟ ಹೋರಾಡ ಹೋರಾಡತ್ತೇವ್ರಿ. ಅವರಿಂದ ನಮಗ್ ತುಂಬಾ ಜೀ- ಜೀವ ಬೆದರಿಕೆ ಐತ್ರಿ ಸರ್. ಹೆಂಗಾರ ಮಾಡಿ ನಮಗಿತ್ರಿ, ನಮಗೆ ಏನಾರ ತೊಂದ್ರೆ ನನ್ ಗಂಡಗಾಗ್ಲಿ, ನನ್ ಮಗ್ಗಾಗ್ಲಿ, ನನಗಾಗ್ಲಿ ಏನಾರ ತೊಂದ್ರೆ ಆದ್ರ ಅವ್ರ ಕಾರಣ ರೀ.
ಯಾರು ಅವ್ರ ಹೆಸರು ಹೇಳ್ರಿ ಮೇಡಮ್.
ಸತ್ಯಪ್ಪ ಬಡಸೆಟ್ಟಿ, ಕರಿಯಪ್ಪ ಹೊಸಪೇಟೆ. ಇವ್ರು ಇವ್ರು ಒಬ್ರಿ ಸತ್ಯಪ್ಪ ಬಡಸೆಟ್ಟಿ ಇರೋದು ಕನ್ನಡದಾಗ್ರಿ, ಮತ್ತ ಹೊಸ- ಸ- ಕರಿಯಪ್ಪ ಹೊಸಪೇಟೆ ಇರೋದು ಮುಗುಳ್ಕೊಡ್ದಾಗ್ರಿ. ರೊಕ್ಕ ಕೇಳಕ್ ಹೋಗತ್ಲೆ ಜೀವ ಬೆದರಿಕೆ ಆಗ್ತಾ, ನಿಮ್ ನೀನ್ ಕೊಂದ್ರ ರೊಕ್ಕ ಮುಡ್ತಾವಲ್ಲ ಅಂತ ಅನ್ನತಾರ್ರಿ. ನಮ್ಗೆ ಒಟ್ಟ ದಾ ತಗೋಬರ್ರಿ. ನಮ್ಮ ಮನೆ ನಮ್ಮ ಮನಿಗ್ ಬಂದ ಆವಾಜ್ ಮಾಡತ್ತಾರ್ರಿ. ನಾವ್ ಎಲ್ಲಿ ಹೋಗ್ಬೇಕ್ರಿ? ನಾವ್ ಯಾರ್ ತಕ್ ನ್ಯಾಯ ಕೇಳ್ಬೇಕು ಅನ್ನೋದು ಗೊತ್ತಿಲ್ರಿ. ದಯವಿಟ್ಟು ನಿಮ್ ಇದ್ರ ಮುಖಾಂತರ, ಮೀಡಿಯಾ ಮುಖಾಂತರ ಕೇಳ್ಕೋದು ಇಷ್ಟೇ ರೀ. ನಮಗೆ ಹೆಂಗಾರ ಮೇಲೆ ನ್ಯಾಯ ಕೊಡಿಸಿ. ನ್ಯಾಯ ಕೊಡ್ಲಿಲ್ಲ ಅಂದ್ರೆ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ವಿಷ ತಗೊಂಡ್ ನಾವ್ ಇಲ್ಲೇ ಸಾಯ್ತೇವ್ರಿ ನೋಡ್ರಿ. ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ವಿಷ ತಗೊಂಡ್ ನಾವ್ ಇಲ್ಲೇ ಸಾಯ್ತೇವ್ರಿ ನೋಡ್ರಿ. ಹೆಂಗಾರ ಮೇಲೆ ನಮ್ಗೆ ಏನಾರ ಮೇಲೆ ನ್ಯಾಯ ಕೊಡಿಸ್ರಿ ನಮ್ಗೆ ಸರ್. ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸ್ರಿ.